Ganesha Chaturthi ಅದಕ್ಕೆ ಆದಂಥ ಒಂದು ಸಂಪ್ರದಾಯ, ಅದಕ್ಕೆ ಆದಂಥ ಒಂದು ಗೌರವ ಇದೆ. ಆದರೆ ಇಲ್ಲಿ ಕೆಲವೊಬ್ರು ಮಾಡ್ತಾ ಇರುವಂಥದ್ದು ಎಷ್ಟು ಸರಿ ಅಂತ ಅನ್ನಿಸ್ತಾ ಇದೆ ನೋಡಿ. ವಿಘ್ನ ವಿನಾಯಕ ಅಂತ ಕರಿತೀವಿ. ಪವರ್ಫುಲ್ ಆಗಿರುವಂತಹ ಗಣೇಶನನ್ನು ಮೂರ್ತಿ ವಿಸರ್ಜನೆ ಮಾಡಬೇಕಾದ್ರೆ ಯಾವ ರೀತಿ ಮಾಡ್ತಾ ಇದ್ದಾರೆ, ಅದು ತರಬೇಕಾದ್ರೆ ಅವ್ರಿಗಿರುವಂತಹ ಆ ಗೌರವ, ಆ ಭಕ್ತಿ ಬಿಡಬೇಕಾದ್ರೆ ಯಾಕಿಲ್ಲ? ಈ ಕೆಲವೊಂದು ಇನ್ಸಿಡೆಂಟ್ಗಳು ನೀವು ನೋಡ್ತಾ ಇದ್ದೀರಿ, ಎಷ್ಟು ಕೆಟ್ಟದಾಗಿ ವರ್ತನೆಯನ್ನು ಮಾಡ್ತಾ ಇದ್ದಾರೆ, ಎಷ್ಟು ಕೆಟ್ಟದಾಗಿ ವಿಸರ್ಜನೆಯನ್ನು ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ, ಇಂಥವರು ಈ ಸಂಪ್ರದಾಯಕ್ಕೋಸ್ಕರ ಈ ಥರದಾದಂತಹ ಗಣೇಶ ಚತುರ್ಥಿಯನ್ನು ಇವರು ಆಚರಣೆಯನ್ನು ಮಾಡಬೇಕಾ? ನೀವೇ ಹೇಳಿ. ನಿಮಗೆ ನಾನು ಮಾಡಿರುವಂತಹ ಈ ಕಂಟೆಂಟ್ಗಳು ನಿಮಗೇನಾದರೂ ಇಷ್ಟ ಆಗಿದೆ ಅಥವಾ ಸರಿ ಅನಿಸಿದೆ ಅಂದರೆ ದಯವಿಟ್ಟು ಇದಕ್ಕೆ ಒಂದು ಲೈಕ್ ಕೊಡಿ. ದಯವಿಟ್ಟು ಗಣೇಶನನ್ನು ಗೌರವಿಸಿ. ಅವರಿಗೆ ಆದಂಥ ಒಂದು ಗೌರವ ಇದೆ, ಪವರ್ಫುಲ್ ಆಗಿರುವಂತಹ ಗಾಡಿಗೆ ಒಂದು ಗೌರವ ಇದೆ. ಗೌರವವನ್ನು ಎಲ್ಲರೂ ಕೂಡ ಕಾಪಾಡಬೇಕಾಗ್ತದೆ. ಒಂದು ಕಾಟಾಚಾರಕ್ಕೆ, ಒಂದು ಕಾಟಾಚಾರಕ್ಕೋಸ್ಕರ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡಬೇಡಿ. ಅದಕ್ಕೆ ಆದಂಥ ಒಳ್ಳೆಯ ಶಿಷ್ಟಾಚಾರದಲ್ಲಿ ಗಣೇಶ ವಿಸರ್ಜನೆಯನ್ನು ದಯವಿಟ್ಟು ಎಲ್ಲರೂ ಮಾಡಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you so much.